ಪ್ರಕೃತಿ ನಮಗೆ ಬಹಳಷ್ಟನ್ನು ನೀಡಿದೆ. ಸ್ವಚ್ಛ ನದಿಗಳು, ತೆರೆದ ಆಕಾಶ, ಪ್ರತಿಯೊಂದು ಎಲೆ ಮತ್ತು ಅಲೆಗಳಲ್ಲಿನ ಜೀವನದ ಹೃದಯ ಬಡಿತವಿದೆ. ಮತ್ತೆ ಮಾನವರು ತಯಾರಿಸಿದರು ಒಂದು ವಸ್ತು, ಪ್ಲಾಸ್ಟಿಕ್. ಇದು ಹಗುರ, ಬಾಳಿಕೆ ಬರುತ್ತದೆ ಮತ್ತು ಅಗ್ಗವೂ ಆಗಿದೆ. ಆದರೆ ಕ್ರಮೇಣ ಅದು ನಮ್ಮ ಸಾಗರಗಳನ್ನು ಪ್ರವೇಶಿಸಿದೆ, ನಂತರ ಪರ್ವತ ಶಿಖರಗಳನ್ನು ತಲುಪಿದೆ ಮತ್ತೀಗ ಮಣ್ಣು ಮತ್ತು ಆಹಾರದಲ್ಲೂ ಕರಗಲಾರಂಭಿಸಿದೆ. ಅನುಕೂಲಕ್ಕಾಗಿ ಒಂದು ಕಾಲದಲ್ಲಿ ಮಾಡಲಾಗುತ್ತಿದ್ದದ್ದು ಈಗ ನಿಧಾನವಾಗಿ ದೊಡ್ಡ ಸವಾಲಾಗಿದೆ. ಈ ವಿಶ್ವ ಪರಿಸರ ದಿನ 2025ರಂದು ಭಾರತ ಒಗ್ಗಟ್ಟಿನಿಂದ ನಿಂತಿದೆ. ನಾವೆಲ್ಲರೂ ಒಂದು ರಾಷ್ಟ್ರ, ಒಂದು ಮಿಷನ್, ಪ್ಲಾಸ್ಟಿಕ್ ಮುಕ್ತವಾಗಬೇಕು ಜೀವನ. ಇದು ನಮ್ಮ ನಿರ್ಧಾರ.
2018 में ही भारत ने सिंगल यूज प्लास्टिक से मुक्ति के लिए दो स्तर पर काम शुरू कर दिया। हमने एक तरफ सिंगल यूज प्लास्टिक पर बैन लगाया और दूसरी तरफ प्लास्टिक वेस्ट प्रोसेसिंग को अनिवार्य किया।
ಈಗ ನಾವು ಪ್ಲಾಸ್ಟಿಕ್ ಅನ್ನು ಹೇಗೆ ಬಳಸುತ್ತೇವೆ, ಅದು ಎಲ್ಲಿಗೆ ಹೋಗುತ್ತದೆ ಮತ್ತು ನಾವು ಇದಕ್ಕಿಂತ ಉತ್ತಮವಾಗಿ ಏನು ಮಾಡಬಹುದು ಎಂಬುದರ ಕುರಿತು ಯೋಚಿಸಬೇಕು.
लेकिन व्यक्ति को अपने जीवन में भी एनवायरनमेंट के प्रति सतर्कता से रहना चाहिए और इसलिए हमें एनवायरनमेंट फ्रेंडली लाइफस्टाइल को अपनाना चाहिए। वापस से रिसाइकल, रीयूज़, इस पर जाना चाहिए।
ಪ್ರತಿದಿನದ ಸಣ್ಣ ಪುಟ್ಟ ಕ್ರಮಗಳು ಪ್ರಮುಖವಾಗುತ್ತವೆ. ಉದಾಹರಣೆಗೆ, ಬಾಟಲಿಗಳನ್ನು ರೀಫಿಲ್ ಮತ್ತು ರೀಯೂಸ್ ಮಾಡುವುದು, ಬಟ್ಟೆಯ ಚೀಲಗಳನ್ನು ಬಳಸುವುದು, ಪ್ಲಾಸ್ಟಿಕ್ ಅನ್ನು ಬಿಡುವುದು, ಬೇವಿನ ಬಾಚಣಿಗೆ ಬಳಸುವುದು ಅಥವಾ ಡಿಸ್ಪೋಸಬಲ್ ಬದಲಿಗೆ ಪರಿಸರ ಪರ ಕಟ್ಲರಿಗಳನ್ನು ಬಳಸುವುದು. ಈ ಸಣ್ಣ ಪುಟ್ಟ ಅಭ್ಯಾಸಗಳು ನಮ್ಮನ್ನು ಪರಿಸರ ಸ್ನೇಹಿ ಜೀವನ ಶೈಲಿಯತ್ತ ಕರೆದೊಯ್ಯುತ್ತವೆ. ಎಲ್ಲಿ ಕಲಿಕೆ ಇರುತ್ತದೆಯೋ ಅಲ್ಲಿ ಯೋಚಿಸುವ ಸ್ವಾತಂತ್ರ್ಯವಿರುತ್ತದೆ. ಕಲೆಯಿಂದ ಆರಂಭಿಸಿ ಇಂಟರ್ಯಾಕ್ಟಿವ್ ಗೇಮ್ಸ್ ತನಕ, ಕಥೆಗಳಿಂದ ಹ್ಯಾಕಥಾನ್ ತನಕ, ಇಲ್ಲಿಯೇ ಹೊಸ ಯೋಚನೆಗಳು ಸೃಷ್ಟಿಯಾಗುತ್ತವೆ, ಪರಿಹಾರಗಳು ಕಂಡುಬರುತ್ತವೆ ಮತ್ತು ಬದಲಾವಣೆಗಳು ಪ್ರಾರಂಭವಾಗುತ್ತವೆ. ನಾವೆಲ್ಲರೂ ಇಂದು ಒಂದು ಸಂಕಲ್ಪ ಮಾಡೋಣ. ಲೈಫ್ ಅಂದರೆ ಲೈಫ್ ಸ್ಟೈಲ್ ಫಾರ್ ಎನ್ವೈರ್ಮೆಂಟ್ ಅನ್ನು ಅಳವಡಿಸಿಕೊಳ್ಳುವ ಬಗ್ಗೆ. ಮಿಷನ್ ಲೈಫ್ ಅನ್ನು ವಾಸ್ತವಕ್ಕೆ ತಿರುಗಿಸಲು ನಾವೆಲ್ಲರೂ ಒಟ್ಟಾಗಿ ಹೆಜ್ಜೆ ಹಾಕೋಣ. ಮತ್ತು ಈ ಚಿಂತನೆಯನ್ನು ಮುಂದುವರಿಸಿ ಇಂದು ರಾಷ್ಟ್ರೀಯ ಪ್ಲಾಸ್ಟಿಕ್ ಮಾಲಿನ್ಯ ಕಡಿತ ಅಭಿಯಾನವನ್ನು ಪ್ರಾರಂಭಿಸಲಾಗಿದೆ. ಇದರಲ್ಲಿ ಸರ್ಕಾರ ಮತ್ತು ಸಾರ್ವಜನಿಕರು ಒಟ್ಟಾಗಿ ದೊಡ್ಡ ಬದಲಾವಣೆಯನ್ನು ತರೋಣ. 2025ರ ವಿಶ್ವ ಪರಿಸರ ದಿನದಂದು ಭಾರತವು ಬಲವಾದ ಹೆಜ್ಜೆಗಳೊಂದಿಗೆ ಹೊಸ ದಿಕ್ಕಿನತ್ತ ಸಾಗುತ್ತಿದೆ. ನಾವು ಕೂಡ ಪ್ರೋ ಪ್ಲಾನೆಟ್ ಪರ್ಸನ್ ಆಗೋಣ ಮತ್ತು ನಮ್ಮ ಭೂಮಿಗೆ ನಾವು ಬಯಸುವ ಬದಲಾವಣೆಯ ಭಾಗವಾಗೋಣ. ಪ್ಲಾಸ್ಟಿಕ್ ಮಾಲಿನ್ಯವನ್ನು ನಿರ್ಮೂಲ ಮಾಡಿ ಭೂಮಿ ತಾಯಿಯನ್ನು ಸ್ವಚ್ಛ ಮತ್ತು ಹಸಿರಾಗಿಸೋಣ.